ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟ್, ಆರ್ಯವೈಶ್ಯ ಮಂಡಳಿ ಹಾಗೂ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಇವರ ಆಶ್ರಯದಲ್ಲಿ ಕುಶಾಲನಗರದಲ್ಲಿ ಬುಧವಾರದಿಂದ 5 ದಿನಗಳವರೆಗೆ ಶ್ರೀ ಶತ ಚಂಡಿಕಾಯಾಗ ನಡೆಯುತ್ತಿದೆ. ಸೀತಾರಾಮ ಉಡುಪ ಅರಳಿ ಸುರುಳಿ ಅವರ ನೇತೃತ್ವದಲ್ಲಿ ಗಿರೀಶ್ ಭಟ್ ಹಾಗೂ 24 ಅರ್ಚಕರಿಂದ ಚಂಡಿಕಾಯಾಗ ನಡೆಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಉದಯ್ ಕುಮಾರ್, ಮಹಿಳಾ ಮಂಡಳಿ ಅಧ್ಯಕ್ಷೆ ಲಕ್ಷ್ಮೀ ಶ್ರೀನಿವಾಸ್, ಕವಿತಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಗುರುಭ್ಯೋ ನಮಃ.
ಜೋರು.
ಶ್ರೀ ಗುರುಭ್ಯೋ ನಮಃ. ಕೊಡಗು ಜಿಲ್ಲೆಯ ಕುಶಾಲನಗರದಲ್ಲಿ ಪ್ರಪ್ರಥಮವಾಗಿ ಶತಚಂಡಿಕಾ ಯಾಗವನ್ನು ಮಾಡ್ತಾ ಇದ್ದೇವೆ. ಶತಚಂಡಿಕಾ ಯಾಗದ ವಿಶೇಷ ಏನು ಅಂತ ಹೇಳಿದರೆ, ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹದ್ದು. ಆ ದೇವಿಯನ್ನು 108 ಪಾರಾಯಣವನ್ನು ಮಾಡಿಕೊಂಡು, ದಶಾಂಶದಲ್ಲಿ ಜಪ ತರ್ಪಣಗಳನ್ನು ಮಾಡಿಕೊಂಡು, ಕೊನೆಯ ದಿವಸದಲ್ಲಿ 10 ಜನ ಕೂತುಕೊಂಡು ಹೋಮವನ್ನು ಮಾಡುವಂತಹದ್ದು ಸಂಪ್ರದಾಯ. ಹಾಗೆಯೇ ಪ್ರತಿ ದಿವಸವೂ ಕೂಡ ಬಲಿದಾನವಿರುತ್ತದೆ, ಕನ್ನಿಕಾ ಪೂಜೆ ಇರ್ತದೆ. ಅದರಲ್ಲಿ ವಿಶೇಷವಾಗಿ 5 ದಿವಸದಲ್ಲಿ ಒಂದು ದಿವಸ ಕನ್ನಿಕೆಯರ ಪೂಜೆ, ಸುಹಾಸಿನಿ ಪೂಜೆ, ದಂಪತಿ ಪೂಜೆ ಎಲ್ಲದೂ ಕೂಡ ಇರ್ತದೆ. ಇದನ್ನೆಲ್ಲ ಮಾಡೋದ್ರಿಂದ ಏನು ಅಂತ ಹೇಳಿದರೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಗುಣಾತ್ಮಕ ಸ್ವರೂಪಿಣಿಯಾಗಿರ್ತಕ್ಕಂತಹ ದೇವಿಗೆ ನಾವು ಸಂತೋಷವನ್ನು ಗೊಳಿಸಿದಾಗ ದೇವಿಯು ನಮಗೆ ಪರಿಪೂರ್ಣವಾಗಿರತಕ್ಕಂಥ ಆಶೀರ್ವಾದವನ್ನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಶಾಸ್ತ್ರದ ವಿಚಾರ. ಹಾಗೆಯೇ ಇಂಥ ಒಂದು ಮಹತ್ವರವಾಗಿರ್ತಕ್ಕಂಥ ಕೆಲಸವನ್ನು ನಮ್ಮ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಸಹಯೋಗದೊಂದಿಗೆ ನಾವು ಶತಚಂಡಿಕಾ ಯಾಗವನ್ನು ನಾವು ಮಾಡ್ತಾ ಇದ್ದೇವೆ. ಆ ಪೂಜೆಯ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ನೋಡಬೇಕು. ಆ ದೇವಿಯ ಪರಿಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ಪ್ರಸಾದವನ್ನು ತಗೊಳ್ಬೇಕು. ಎಲ್ಲರಿಗೂ ಕೂಡ ಲೋಕದ ಸರ್ವೇ ಜನ ಸುಖಿನೋ ಭವಂತು ಹೇಳುವಂತಹ ಸಂದರ್ಭದಲ್ಲಿ ಇದು ನಾನು ಮತ್ತೊಬ್ಬರು ಅಂತ ಹೇಳಿ ಅಲ್ಲ, ಸರ್ವೇ ಜನ ಸುಖಿನೋ ಭವಂತು. ನಾವು ನಮಗೇನು ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ದೇಶಕ್ಕೆ ಏನು ಮಾಡ್ತೀವಿ ಅಂತ ಹೇಳುವಂಥದ್ದು ಒಂದು ವಿಚಾರ. ಅದಕ್ಕೋಸ್ಕರವಾಗಿ ಲೋಕ ಕಲ್ಯಾಣಾರ್ಥವಾಗಿ ಕಾಲಕಾಲಕ್ಕೆ ಮಳೆ ಬೆಳೆ ಬೇಕಾಗಿರ್ತಕ್ಕಂಥದ್ದು ನಮಗೆ ದೇವರ ಪರಿಪೂರ್ಣವಾಗಿರ್ತಕ್ಕಂತಹ ದೇವರ ಕೃಪೆ ನಮಗೆ ಸದಾ ಇರಬೇಕು ಅಂತೇಳಿ ಮಾಡುವಂಥ ಉದ್ದೇಶ ಈ ಶ್ರೀ ಶತಚಂಡಿಕಾ ಯಾಗ.